ಸ್ಕೂಲ್ ಮಕ್ಕಳಿಗೆ, ಕಾಲೇಜಸ್ಗೆ, ಆಫೀಸ್ ಯೂಸರ್ಸ್ಗೆ ಎಲ್ಲ ಥರ ಲ್ಯಾಪ್ಟಾಪ್ಸ್ ಇದೆ. ಡೆಲ್ಲಲ್ಲಿ touch screen 360 degree rotatable laptops ಬರುತ್ತೆ. ಸೊ ಟೆನೆಂಟ್ ಮೋಡ್ ಅಂದರೆ ಈ ಥರ ಇಟ್ಟು ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು ಈ ಲ್ಯಾಪ್ಟಾಪ್ಸ್ನ. ಡೈರೆಕ್ಟಾಗಿ ವಿಸಿಟ್ ಮಾಡೋ ಕಸ್ಟಮರ್ಸ್ಗೆ ನಾವು ಫ್ರೀಯಾಗಿ ಒಂದು ಮೌಸಸ್ ಕೂಡ ಕೊಡ್ತಾ ಇದ್ದೀವಿ ನಾವು. ಮತ್ತು ನಾವು ಕಸ್ಟಮರ್ಸ್ಗೆ ವಿತಿನ್ 5 ಕಿಲೋಮೀಟರ್ಸ್ ಆ 10 ಕಿಲೋಮೀಟರ್ಸ್ ಆಗಿ ನಾವು ಡೆಲಿವರಿನೂ ಮಾಡ್ಕೊಡ್ತೀವಿ. ಮಾನಿಟರು, PC ಎಲ್ಲ ಬಿಲ್ಡ್ ಆಗಿರುತ್ತೆ ಒಂದೇ, ಎಕ್ಸ್ಟರ್ನಲ್ ಮೌಸ್, ಕೀಬೋರ್ಡ್ ನೀವು. ಸೊ ಎಲ್ಲ ಒಂದೇ ಸೆಟಲ್ಲಿ ಬರುತ್ತೆ. With camera and internal speakers ಬರುತ್ತೆ ನಿಮಗೆ. ನಮ್ಮ ಹತ್ರ ಬಂದು ಎಲ್ಲ ಥರ ಲ್ಯಾಪ್ಟಾಪ್ಸ್ ಇರುತ್ತೆ ಡೆಲ್ ಎಕ್ಸ್ಕ್ಲೂಸಿವಲ್ಲಿ. ಸೊ ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ದಿನೇಶ್ ಅಂತ. ನಾವು ಇವಾಗ ಡೆಲ್ ಲ್ಯಾಪ್ಟಾಪ್ ಸ್ಟೋರಲ್ಲಿ ಇದ್ದೀವಿ. Brookefield main road near ITPL ಹತ್ರ ಇರೋ ಸ್ಟೋರ್ ನಮ್ಮದು. ನಾವು ಬಂದು ಸಿನ್ಸ್ 2007ಇಂದ ಇದ್ದೀವಿ. ಲ್ಯಾಪ್ಟಾಪ್ ಸೇಲ್ಸ್ ಆಗಲಿ, ಸರ್ವಿಸಸ್ ಆಗಲಿ, ಹೊಸ ಲ್ಯಾಪ್ಟಾಪ್ಸ್ ಎಲ್ಲ ಥರನೂ ಮಾಡ್ಕೊಡ್ತಾ ಇದ್ದೀವಿ. ಸೊ ಇವಾಗ ನಾವು ಬಂದು ಡೆಲ್ ಎಕ್ಸ್ಕ್ಲೂಸಿವ್ ನ್ಯೂ ಲ್ಯಾಪ್ಟಾಪ್ ಸ್ಟೋರಲ್ಲಿ ಇದ್ದೀವಿ ಇವಾಗ. ಸೊ ಇದರ ಅಡ್ರೆಸ್ ಬಂದು ನಿಮಗೆ Brookefield main road near ITPL ಹತ್ರ ಬರುತ್ತೆ ನಿಮಗೆ. ಸೊ ನಮ್ಮ ಹತ್ರ ಬಂದು ಎಲ್ಲ ಥರ ಲ್ಯಾಪ್ಟಾಪ್ಸ್ ಇರುತ್ತೆ ಡೆಲ್ ಎಕ್ಸ್ಕ್ಲೂಸಿವಲ್ಲಿ ನಿಮಗೆ. i5 ಆಗಲಿ, i3 ಆಗಲಿ, i7s ಆಗಲಿ, i9 ಆಗಲಿ, ಗೇಮಿಂಗ್ ಸೀರೀಸ್ ಆಗಲಿ, ಎಡಿಟರ್ಸ್ಗೆ, ಸ್ಕೂಲ್ ಮಕ್ಕಳಿಗೆ, ಕಾಲೇಜಸ್ಗೆ, ಆಫೀಸ್ ಯೂಸರ್ಸ್ಗೆ ಎಲ್ಲ ಥರ ಲ್ಯಾಪ್ಟಾಪ್ಸ್ ಇದೆ. ಇನ್ಸ್ಪಿರಾನ್ ಸೀರೀಸಸ್ಸು, ಓಸ್ಟ್ರೋ ಸೀರೀಸಸ್ಸು, ಲ್ಯಾಟಿಟ್ಯೂಡ್ ಸೀರೀಸ್ ಎಲ್ಲ ಥರ ಲ್ಯಾಪ್ಟಾಪ್ಸು ಇದೆ ನಮ್ಮ ಹತ್ರ. ಸೊ ಬನ್ನಿ, ನಮ್ಮ ಹತ್ರ ಯಾವ ಲ್ಯಾಪ್ಟಾಪ್ಸ್ ಇದೆ ಅಂತ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಸೊ ನಿಮಗೆ ಸ್ಟಾರ್ಟಿಂಗ್ ಬಂದು ರೈಸನ್ 3 ಸೀರೀಸಸ್ ಬರುತ್ತೆ ನಿಮಗೆ. ರೈಸನ್ 3 ಬಂದು ನಿಮಗೆ 8 GB RAM ಬರುತ್ತೆ, 512 GB SSD, Inspiron series 353 ಅಂತ ಹೇಳ್ತೀವಿ ಈ ಮಾಡಲ್ಸು. ಸೊ ಇದು ಬಂದು ನಿಮಗೆ ಬೇಸಿಕ್ ಯೂಸೇಜಸ್ಸಿಂದ ಹಿಡಿದು ಲೈಕ್ ಬೇಸಿಕ್ ಎಡಿಟಿಂಗ್ ಕೂಡ ಮಾಡ್ಕೊಳ್ಬೋದು ಇದರಲ್ಲಿ ನಿಮಗೆ. ರೇಡಾನ್ ಗ್ರಾಫಿಕ್ಸು ಬರುತ್ತೆ ಇದರಲ್ಲಿ, ಬೇಸಿಕ್ ಎಡಿಟ್ಸ್ ಕೂಡ ನೀವು ಮಾಡ್ಕೊಳ್ಬೋದು. ಸೊ ನೆಕ್ಸ್ಟ್ ಬಂದು ನಿಮಗೆ i5 ಬರುತ್ತೆ, i5 12th gen, 8 GB RAM, 512 GB SSD ಬರುತ್ತೆ. ಇದು ನಿಮಗೆ ಬಂದು ಲೈಕ್ ಸ್ಕೂಲ್ ಮಕ್ಕಳು ಪ್ರಾಜೆಕ್ಟ್ಸ್ ಮಾಡೋದಾಗಲಿ, ಬೇಸಿಕ್ ವರ್ಕು, ಬ್ರೌಸಿಂಗು, ಆ ಥರ ಮಕ್ಕಳಿಗೆಲ್ಲ ನಿಮಗೆ ಸಾಕಾಗುತ್ತೆ ಈ ಲ್ಯಾಪ್ಟಾಪ್ಸ್ ನಿಮಗೆ. ಸೊ ನೆಕ್ಸ್ಟ್ ಬಂದು ನಿಮಗೆ ಹೊಸ ಲ್ಯಾಪ್ಟಾಪು ನಿಮಗೆ ಇದು ಬಂದು ನ್ಯೂ ಲಾಂಚ್ ಅಂತ ಹೇಳ್ತೀವಿ ನಾವು ಡೆಲ್ಲಲ್ಲಿ. ಸೊ ಇದು ಬಂದು 7440 ಅಂತ ಹೇಳ್ತೀವಿ. ಸೊ ಇದು ಬಂದು ನಿಮಗೆ ವಿತ್ ಹೀಟ್ ಸಿಂಕ್ಸ್ ಫ್ಯಾನ್ಸ್ ಎಲ್ಲ ಬರುತ್ತೆ ನಿಮಗೆ ಇದರಲ್ಲಿ. Two sides of heat wave ಆಚೆ ಹೋಗೋದು, plus metallic body, light weight laptops ಇದು. ಇದು ಬಂದು ನಿಮಗೆ i5 13th Gen ಬರುತ್ತೆ, 16 GB RAM and 1 TB SSDನೂ ಬರುತ್ತೆ ನಿಮಗೆ ಇದರಲ್ಲಿ. ಇದು ಬಂದು ನಿಮಗೆ ಲೈಕ್ ಆಫೀಸಸ್ ಆಗಲಿ, ಕಾಲೇಜ್ ಮಕ್ಕಳು ಪ್ರಾಜೆಕ್ಟ್ಸ್ ಮಾಡೋದು, ಯಾರು ಬೇಕಂದ್ರೆ ಯೂಸ್ ಮಾಡ್ಕೊಳ್ಬೋದು ಈ ಲ್ಯಾಪ್ಟಾಪ್ಸು. ಸೇಮ್ ಬಂದು ನಿಮಗೆ 15 ಇಂಚಸಲ್ಲೂ ಬರುತ್ತೆ ನಿಮಗೆ i5 laptops. i5 12th gen, 8 GB RAM, 512 GB SSD. So ಇದು ಬಂದು ನಿಮಗೆ ಇನ್ಸ್ಪಿರಾನ್ ಸೀರೀಸಸ್ ಬರುತ್ತೆ ನಿಮಗೆ. ಇನ್ಸ್ಪಿರಾನ್ 3520 ಅಂತ ಹೇಳ್ತೀವಿ ಈ ಮಾಡಲ್ ಲ್ಯಾಪ್ಟಾಪ್ಸ್ ನಿಮಗೆ. ಸೊ ನೆಕ್ಸ್ಟ್ ಬಂದು ನಿಮಗೆ XPS ಸೀರೀಸಸ್ಸು ಬರುತ್ತೆ ನಿಮಗೆ. XPS ಬಂದು ಲೈಟೆಸ್ಟ್ ಲ್ಯಾಪ್ಟಾಪ್ ಇನ್ the ಡೆಲ್ಲಲ್ಲಿ ನಿಮಗೆ. ಸೊ ಅದು ಸ್ಲಿಮ್ ಆಗಲಿ, ಥಿಕ್ನೆಸ್ ಆಗಲಿ ನಿಮಗೆ ಬೇರೆ ಇಷ್ಟೇ ಇಷ್ಟಿರುತ್ತೆ ನಿಮಗೆ. ಲೈಟ್, ಈಸಿ, ಫ್ರೀಯಾಗಿ ತೊಗೊಂಡು ಹೋಗ್ಬೋದು, ಎಲ್ಲಿ ಬೇಕಂದ್ರೆ ನೀವು ತೊಗೊಳ್ಬೋದು ಈ ಲ್ಯಾಪ್ಟಾಪ್ಸ್ನ ಬಂದು. ಸೊ ನೀವು ಪ್ರೊಫೆಷನಲ್ಸ್, ನಾನು ಆನ್ ಸೈಟಲ್ಲಿ ಕೆಲಸ ಮಾಡೋರು, ಆ ಥರ ಅನ್ನೋರಿಗೆ ಈ ಲ್ಯಾಪ್ಟಾಪ್ಸ್ ಎಲ್ಲ ನಿಮಗೆ ಚೆನ್ನಾಗಿರುತ್ತೆ ಯೂಸೇಜಸ್ ಮಾಡೋಕ್ಕೆ. ಸೊ ನೆಕ್ಸ್ಟ್ ಬಂದರೆ ನಿಮಗೆ ಗೇಮಿಂಗ್ ಸೀರೀಸಸ್ಸು, ಪರ್ಟಿಕ್ಯುಲರ್ ಆಗಿ ಗೇಮರ್ಸು, ಎಡಿಟಿಂಗ್ ಮಾಡೋರು, ಕಂಟೆಂಟ್ ಕ್ರಿಯೇಟ್ ಮಾಡೋರು, ಆರ್ಕಿಟೆಕ್ಟ್ ಮಾಡೋರು, ಗೇಮರ್ಸ್ಗೆ ಎಲ್ಲರಿಗೂ ಈ ಲ್ಯಾಪ್ಟಾಪ್ಸ್ ನಿಮಗೆ ಯೂಸ್ಫುಲ್ ಆಗುತ್ತೆ. ಸೊ ಇದು ಬಂದು ನಿಮಗೆ i7 ಬರುತ್ತೆ, 13th gen, HX processor ಅಂತೀವಿ, ಡೆಲ್ ಗೇಮಿಂಗ್ G15 laptop ಇದು. ಸೊ ಇದರಲ್ಲಿ ಬಂದು ನಿಮಗೆ RTX 3050, 6 GB of graphics card ಬರುತ್ತೆ, 16 GB RAM, 1 TB SSD ಬರುತ್ತೆ ಈ ಲ್ಯಾಪ್ಟಾಪಲ್ಲಿ ನಿಮಗೆ. ಇದರಲ್ಲಿ ನೀವು ಎಲ್ಲ ಕಂಟೆಂಟ್ಸು ಮಾಡ್ಕೊಳ್ಬೋದು, ಲೈಕ್ ಗೇಮರ್ಸ್ ಆಗಲಿ, ಕಂಟೆಂಟ್ ಕ್ರಿಯೇಟರ್ಸು, ವೀಡಿಯೋ ಎಡಿಟರ್ಸು, ಸೊ ಎಲ್ಲರೂ ಇದನ್ನು ಯೂಸ್ ಮಾಡ್ಕೊಳ್ಬೋದು. ಸೊ ನೆಕ್ಸ್ಟ್ ಬಂದರೆ ನಿಮಗೆ ಡೆಲ್ ಇನ್ಸ್ಪಿರಾನ್ ಸೀರೀಸಸ್ಸೇ ಬರುತ್ತೆ ನಿಮಗೆ. 5430 ಅಂತ ಮಾಡಲ್ ಇದು. ಸೊ ಇದು ಬಂದು 14 ಇಂಚಸ್ ಲ್ಯಾಪ್‌ಟಾಪ್ ಬರುತ್ತೆ ನಿಮಗೆ. 14 ಇಂಚಸ್ ಏನಕ್ಕೆ ನಾವು ಸಜೆಸ್ಟ್ ಮಾಡ್ತೀವಿ ಕಸ್ಟಮರ್ಸ್ಗೆ, ಲಿಫ್ಟ್ ಮಾಡೋಕ್ಕೆ ಈಸಿ ಆಗಿರುತ್ತೆ. ಸೊ ಲೈಟ್ ವೆಯ್ಟೆಡು, ಎಲ್ಲಿ ಬೇಕಂದರೆ ಅವ್ರು ಈಸಿಯಾಗಿ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಸೊ ಆರಾಮಾಗಿ ಯೂಸ್ ಮಾಡ್ಕೊಳ್ಬೋದು ಕಸ್ಟಮರ್ಸ್ ಈ ಲ್ಯಾಪ್ಟಾಪ್ಸ್ನ. ಸೊ ಇದು ಬಂದು ನಿಮಗೆ i5 13th Gen ಬರುತ್ತೆ. 8 GB RAM, 512 GB SSD ಬರುತ್ತೆ ಇದರಲ್ಲೂ. ಸೊ ನೆಕ್ಸ್ಟ್ ಬಂದು 16 ಇಂಚಸ್ಸು. ಸೊ ಪ್ರೊಫೆಷನಲ್ ಯೂಸರ್ಸ್ಗೆ ಓಸ್ಟೋ ಮಾಡಲ್ಸ್ನ ನಾವು ಸಜೆಸ್ಟ್ ಮಾಡ್ತೀವಿ ನಾವು. ಸೊ ಇದು ಬಂದು 16 ಇಂಚಸ್ ಏನು ನಿಮ್ಗೆ ಹೇಳ್ತೀವಿ ಅಂದರೆ, ಸೊ ನನಗೆ ಜಾಸ್ತಿ ವರ್ಕ್ ಇರುತ್ತೆ, ಲೈಕ್ ನನಗೆ ಸ್ಕ್ರೀನ್ಸ್ ದೊಡ್ಡದಾಗಿರಬೇಕು, ಎಕ್ಸೆಲ್ ಶೀಟ್ಸ್ ಎಲ್ಲ ತುಂಬ ನನಗೆ ಕಾಣಿಸ್ಬೇಕು, ಕಾಲಮ್ಸ್ ಎಲ್ಲ ಅಂದರೆ ನೀವು 16 ಇಂಚಸ್ ತಗೋಬೋದು. ನಿಮಗೆ ಓಸ್ಟೋ ಸೀರೀಸಲ್ಲಿ 16 ಇಂಚಸ್ ನಿಮಗೆ ಪ್ರೊಫೆಷನಲ್ ಆಗಿ ಯೂಸ್ ಆಗುತ್ತೆ ನಿಮಗೆ. ಸೊ ನೆಕ್ಸ್ಟ್ ಬಂದು ನಿಮಗೆ ಡೆಲ್ಲಲ್ಲಿ touch screen 360 degree rotatable laptops ಬರುತ್ತೆ. 7420 ಮಾಡಲ್ ಇದು. ಸೊ ಇದರಲ್ಲಿ ಬಂದು ನಿಮಗೆ i5ನೂ ಬರುತ್ತೆ, i3ನೂ ಬರುತ್ತೆ, ಎಲ್ಲ ಎರಡು ಪ್ರೊಸೆಸರಲ್ಲೇ ಬರುತ್ತೆ. ನಿಮಗೆ 8 GB RAM ಆಗಲಿ, 16 GB RAM, 512 GB SSD ಎಲ್ಲ ಥರ ಕಾನ್ಫಿಗರೇಷನ್ ಸಿಗುತ್ತೆ ಈ ಲ್ಯಾಪ್ಟಾಪ್ಸು. ಸೊ ಈ ಲ್ಯಾಪ್‌ಟಾಪ್ ಪರ್ಟಿಕ್ಯುಲರಾಗಿ ಏನು ಯೂಸೇಜಸ್ ಅಂದರೆ ನಿಮಗೆ, ಸೊ ಇದನ್ನು ಬಂದು ನೀವು 360 ಆಗಿ ರೊಟೇಟೇಬಲ್ ಮಾಡಿಕೊಂಡು ಆ್ಯಸ್ ಎ ಟ್ಯಾಬ್ ಆಗಿ ಯೂಸ್ ಮಾಡ್ಕೊಳ್ಬೋದು, ಇಲ್ಲ ನಾವು ಲ್ಯಾಪ್‌ಟಾಪ್ ಥರನೂ ಯೂಸ್ ಮಾಡ್ಕೊಳ್ಬೋದು, ಲ್ಯಾಪ್‌ಟಾಪ್ ಥರನೂ ಯೂಸ್ ಕಾಲ್ ಮಾಡ್ಬೋದು. ಪ್ಲಸ್ ನೀವು ಏನಾದರೂ ಪವರ್ ಪಾಯಿಂಟ್ಸ್ ಆರ್ ಪ್ರೆಸೆಂಟೇಷನ್ಸ್ ಮಾಡುವಾಗ ನೀವು ಟೆನೆಂಟ್ ಅಂತ ಮೋಡ್ ಒಂದು ಹೇಳ್ತೀವಿ. ಸೊ ಟೆನೆಂಟ್ ಮೋಡ್ ಅಂದರೆ ಈ ಥರ ಇಟ್ಟು ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು ಈ ಲ್ಯಾಪ್ಟಾಪ್ಸ್ನ. ಸೊ ಇದೆಲ್ಲ ಆ್ಯಂಗಲ್ಸಲ್ಲೂ ನಿಮ್ಗೆ ಯೂಸೇಜಸ್ ಆಗುತ್ತೆ. ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ಸ್ ಆಗಲಿ, ಲೈಕ್ ಏನಾದರೂ ಎಕ್ಸ್ಪ್ಲನೇಷನ್ಸ್ ಕೊಡೋರಿಗೆ ಎಲ್ಲರಿಗೂ ಚೆನ್ನಾಗಿ ಯೂಸ್ ಆಗೋ ಲ್ಯಾಪ್ಟಾಪ್ಸ್ ಇದು. 360 ಡಿಗ್ರಿ ರೊಟೇಟೇಬಲ್ ಲ್ಯಾಪ್ಟಾಪ್ಸ್ ಇದೆ ಇದು ನಮ್ಮ ಹತ್ರ. ಸೊ ನಿಮಗೆ ಇದರಲ್ಲಿ ನಿಮಗೆ ನಾನ್ ಟಚ್ ಬೇಕಾ? ಡೆಲ್ಲಲ್ಲಿ ನಾನ್ ಟಚ್ ಕೂಡ ಅವೈಲೇಬಲ್ ಇದೆ ನಿಮಗೆ. ಇನ್ಸ್ಪಿರಾನ್ ಸೀರೀಸಸ್ ಬರುತ್ತೆ ನಿಮಗೆ, ನಾನ್ ಟಚ್ ಅವೈಲೇಬಲ್ ಇದೆ. ಸೊ ನಮ್ಮ ಹತ್ರ ಬೇರೆ ಲ್ಯಾಪ್ಟಾಪ್ಸ್ ಅಂತ ಇಲ್ಲ, ನಿಮಗೆ ಮಾನಿಟರ್ಸ್ ಆಗಲಿ, ಆಲ್ ಇನ್ ಒನ್ PC ಅಂತೀವಿ ಇದನ್ನು. ಸೊ ಡೆಸ್ಕ್ಟಾಪಿಂದ ನಿಮ್ಗೆ all in one PC convert ಆಗಿದೆ ಇವಾಗ. ಡೆಸ್ಕ್ಟಾಪ್ ಅಂದರೆ ಮುಂಚೆ ನಿಮಗೆ ಪ್ಲಸ್ CPUs ಇರುತ್ತೆ, ಸಪ್ರೇಟ್ ಸಪ್ರೇಟಾಗಿ ಮಾನಿಟರ್ಸು, ಕೀಬೋರ್ಡ್ಸ್ ಅಂತ ಇರುತ್ತೆ. So all in one PC ಏನಂದರೆ ಕಂಫರ್ಟಾಗಿ ನಿಮಗೆ ಎಲ್ಲ ಒಂದೇ ಸೆಟ್ಟಲ್ಲಿ ಬರುತ್ತೆ. ನಿಮಗೆ ಮಾನಿಟರು, PC ಎಲ್ಲ ಬಿಲ್ಡ್ ಆಗಿರುತ್ತೆ ಒಂದೇ, ಎಕ್ಸ್ಟರ್ನಲ್ ಮೌಸ್, ಕೀಬೋರ್ಡ್ ನೀವು. ಸೊ ಎಲ್ಲ ಒಂದೇ ಸೆಟ್ಟಲ್ಲಿ ಬರುತ್ತೆ, with camera and internal speakers ಬರುತ್ತೆ ನಿಮಗೆ. ಸೊ ನಮ್ಮ ಹತ್ರ ಬರೀ ಲ್ಯಾಪ್ಟಾಪ್ಸು, ಡೆಸ್ಕ್ಟಾಪ್ಸು, ಮಾನಿಟರ್ಸ್ ಅಂತ ಇಲ್ಲ, ನಿಮಗೆ ಆಕ್ಸೆಸರೀಸ್ ಲೈಕ್ ಕೀಬೋರ್ಡ್ ಆಗಲಿ, ಮೌಸಸ್ ಆಗಲಿ, ಎಕ್ಸ್ಟರ್ನಲ್ ಕ್ಯಾಮ್ರಾಸು ಎಲ್ಲ ಥರನೂ ಸಿಗುತ್ತೆ. ಪ್ಲಸ್ ಬ್ಯಾಗ್ಸು ಸಿಗುತ್ತೆ ನಿಮಗೆ.
ಹೊಸದಾಗಿ ಲ್ಯಾಪ್‌ಟಾಪ್ ಸ್ಟೋರ್ನ ಓಪನ್ ಮಾಡಿದ್ದೀರಾ, ಸೊ ಜನಗಳಿಗೆ ಏನಾದರೂ ಆಫರ್ ಕೊಡ್ತಾ ಇದ್ದೀರಾ ಸರ್?
ಸರ್, ಕಸ್ಟಮರ್ಸ್ಗೆ ಆಫರ್ಸ್ ಅಂದರೆ ಪ್ರೈಸ್ ಮೇಲೂ ಆಫರ್ಸ್ ಇದೆ. ಪ್ಲಸ್ ಡೈರೆಕ್ಟಾಗಿ ವಿಸಿಟ್ ಮಾಡೋ ಕಸ್ಟಮರ್ಸ್ಗೆ ನಾವು ಫ್ರೀಯಾಗಿ ಒಂದು ಮೌಸಸ್ ಕೂಡ ಕೊಡ್ತಾ ಇದ್ದೀವಿ. ನಾವು ಡೈರೆಕ್ಟಾಗಿ ಕಸ್ಟಮರ್ಸ್ ವಿಸಿಟ್ ಮಾಡಿ ನಮಗೆ ನಿಮ್ಮ ವೀಡಿಯೋ ತೋರಿಸ್ಬಿಟ್ಟು ನಾವು ವಿಸಿಟ್ ಮಾಡಿದ್ದೀವಿ ಅಂತ ಹೇಳಿ ಕಸ್ಟಮರ್ಸ್ ನಮಗೆ ಒಂದು ಗೂಗಲ್ ರಿವ್ಯೂ ಕೊಟ್ಬಿಟ್ಟು ಫ್ರೀಯಾಗಿ ಮೌಸ್ ಕೂಡ ಪರ್ಚೇಸ್ ಮಾಡ್ಕೊಳ್ಬೋದು ನಮ್ಮ ಹತ್ರದಿಂದ.
ಪರ್ಟಿಕ್ಯುಲರ್ ಆಗಿ ಯಾವ ಪ್ರೈಸ್ ರೇಂಜಿಂದ ಪ್ರೈಸ್ಗಳು ಶುರು ಆಗುತ್ತೆ ಸರ್?
ಸರ್, ಪರ್ಟಿಕ್ಯುಲರಾಗಿ ಬಂದು ಹೊಸ ಲ್ಯಾಪ್ಟಾಪ್ಸಿಂದ ನಿಮಗೆ ಸ್ಟಾರ್ಟಿಂಗ್ ಬಂದು 30,000ಇಂದ ಸ್ಟಾರ್ಟ್ ಆಗುತ್ತೆ ನಿಮಗೆ. ಸೊ ಎಂಡಿಂಗ್ ನಿಮಗೆ 1 ಲ್ಯಾಕ್, 2 ಲ್ಯಾಕ್ಸ್ ತನಕನೂ ಲ್ಯಾಪ್ಟಾಪ್ಸ್ ಇದೆ. ಸೊ ಅದರಲ್ಲೂ ನಾವು ಬೆಸ್ಟ್ ಪ್ರೈಸಸ್ ಮಾಡಿ ಕಸ್ಟಮರ್ಸ್ಗೆ ಕೊಡೋದಕ್ಕೆ ಇದು ಮಾಡ್ಕೊಡ್ತೀವಿ ನಾವು, ಫೆಸಿಲಿಟೀಸ್ ಮಾಡ್ಕೊಡ್ತೀವಿ. ಪ್ಲಸ್ EMI options ಇದೆ ನಮ್ಮ ಹತ್ರ, ಕ್ಯಾಶ್ ಇನ್ ಹ್ಯಾಂಡ್ ಆಲ್ಸೋ ಆಪ್ಷನ್ಸ್ ಇದೆ ನಾವು.
ಸರ್ವಿಸು ಮತ್ತು ವ್ಯಾರಂಟಿ ಎಲ್ಲ ಹೇಗೆ ಸರ್?
ಸರ್, ನಿಮಗೆ ಹೊಸ ಸ್ಟೋರ್ ಇರೋದ್ರಿಂದ ನಮ್ಮದೇ ಆಥರೈಸ್ ಸರ್ವಿಸ್ ಅಂತ ಹೇಳ್ತೀವಿ. ಡೆಲ್ ಆಥರೈಸ್ ಸರ್ವಿಸ್ ಸೆಂಟರ್ ನಮ್ಮದೇ ಮಾರತಹಳ್ಳಿ ಬ್ರಾಂಚಲ್ಲಿದೆ. ಇವಾಗ ರೀಸೆಂಟಾಗಿ ಓಪನ್ ಆಗಿದೆ ಅದನ್ನು. ಸೊ ಕಸ್ಟಮರ್ಸ್ ಇಲ್ಲಿ ಪರ್ಚೇಸ್ ಮಾಡ್ಕೊಂಡು ಏನಾದರೂ ಇಶ್ಯೂಸ್ ಆದ್ರೂ ಅವರು ಡೈರೆಕ್ಟ್ ವಾರಂಟಿಯಿಂದ ಕ್ಲೈಮ್ ಮಾಡ್ಕೊಳ್ಳೋಕೆ ನಮ್ಮ ಮಾರತಹಳ್ಳಿ ಬ್ರಾಂಚ್ಗೆ ವಿಸಿಟ್ ಮಾಡ್ಬೋದು ಕಸ್ಟಮರ್ಸು.
ಲ್ಯಾಪ್‌ಟಾಪ್ ಸ್ಟೋರ್ನಲ್ಲಿ ಬಂದು ಲ್ಯಾಪ್‌ಟಾಪ್ ತೊಗೊಂಡ್ರೆ EMI loan facility ಯಾವ ಥರ ಇರುತ್ತೆ?
ಸರ್, ನಿಮಗೆ ಲೋನ್ ಫೆಸಿಲಿಟೀಸು, EMIs ಎಲ್ಲನೂ ಮಾಡಿಕೊಡ್ತೀವಿ ನಾವು. ನಮ್ಮ ಹತ್ರ ಕ್ರೆಡಿಟ್ ಕಾರ್ಡ್ ಆಗಲಿ, ಫೈನಾನ್ಸ್ ಆಗಲಿ, ಎಲ್ಲನೂ ಮಾಡ್ಕೊಡ್ತಾ ಇದ್ವಿ ಕಸ್ಟಮರ್ಸ್ಗೆ ನಾವು. ಪ್ಲಸ್ ಕ್ಯಾಶ್ ಆನ್ ಡೆಲಿವರಿನೂ ಮಾಡ್ಕೊಡ್ತೀವಿ ನಾವು.
ಅಲ್ಲಿ ನಿಮ್ಮ ಸ್ಟೋರ್ಗಳು ಎಲ್ಲೆಲ್ಲಿ ಬರುತ್ತೆ ಸರ್?
ಸರ್, ಬೆಂಗಳೂರಲ್ಲಿ ಬಂದು ನಮ್ಮದು ಸ್ಟೋರ್ಸ್ ಬಂದು 8+ ಬ್ರಾಂಚಸ್ ಇದೆ. HSR layout, Koramangala, Electronic City, Jayanagar, Malleshwaram, Marathahalli and ಕಮ್ಮನಹಳ್ಳಿಯಲ್ಲಿ ಕೂಡ ನಮ್ಮದು ಬ್ರಾಂಚಸ್ ಇದೆ ನಿಮಗೆ.
ಸರ್, ಕೊನೆಯದಾಗಿ ನಿಮ್ಮನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು?
ಸರ್, ಸ್ಕ್ರೀನ್ ಮೇಲೆ ನಂಬರ್ಸ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ, ನನಗೆ ಕಾಲ್ ಮಾಡಿ. ನಾನೇ ಪಿಕ್ ಮಾಡೋದು ಇಲ್ಲಿಂದ ಕಾಲ್ಸ್ ನಿಮಗೆ. ಪ್ಲಸ್ ನಮ್ಮ ಸ್ಟೋರ್ ಬಂದು ನಿಮಗೆ ಬ್ರೂಕ್ಫೀಲ್ಡ್ ಮೇಯ್ನ್ ರೋಡು ಆಪೋಸಿಟ್ಟು, ನಿಮ್ಮ ನಿಯರೆಸ್ಟು ನಿಮಗೆ ಬ್ರೂಕ್ಫೀಲ್ಡ್ ಹಾಸ್ಪಿಟಲ್ ಹತ್ರನೇ ಲೊಕೇಶನ್ ಬರುತ್ತೆ ನಿಮಗೆ.
ಸರ್, ಈಗ ಜನ ತುಂಬ ಬ್ಯುಸಿ ಇರೋದ್ರಿಂದ ಸ್ಟೋರ್ಗೆ ವಿಸಿಟ್ ಮಾಡೋಕ್ಕಾಗಲ್ಲ. ಸೊ ಅಂಥವ್ರಿಗೆ ಯಾವ ಥರ ಡೆಲಿವರಿ ಕೊಡ್ತೀರಾ ನೀವು?
ಸೊ ಕಸ್ಟಮರ್ಸ್ ನಮಗೆ ಕಾಲ್ ಮಾಡಿ ಈ ಪರ್ಟಿಕ್ಯುಲರ್ ಕಾನ್ಫಿಗರೇಷನು ಅಂತ ಹೇಳಿದ್ರೆ ನಮ್ಮ ಹತ್ರ ರೆಡಿ ಸ್ಟಾಕ್ಸ್ ಇರುತ್ತೆ. ನಾವು ಕಸ್ಟಮರ್ಸ್ಗೆ ವಿತಿನ್ 5 ಕಿಲೋಮೀಟರ್ಸ್ ಆ 10 ಕಿಲೋಮೀಟರ್ಸ್ ಆಗಲಿ, ವಿತಿನ್ ಕಿಲೋಮೀಟರ್ಸ್ ಹೋಗಿ ನಾವು ಡೆಲಿವರಿನೂ ಮಾಡ್ಕೊಡ್ತೀವಿ.